ಮಾರಿ ನೋಡಕ ಬಂದೇನ, ಹೆಂಗದೆಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದೆಯೋ ನನ್ನ ಗೆಳೆಯ ನಾ ದೂರಾದೇನ. ಬರಿದಂಗ ನನ್ನ ಕೈ ಮ್ಯಾಲ ಅವನ ಟಾಟು ಹಾಕತೇನ, ಬರಿದಂಗ ನನ್ನ ಕೈ ಮ್ಯಾಲ ಅವನ ಟಾಟು ಹಾಕತೇನ. ಪ್ರೀತಿ ಮಾಡಿ ಮನಸಾಗಿ ಕಣ್ಣೀರ ಸುರಸೇನ. ನಿನ್ನ ತಿಂದ್ಯಾಗ ಮುಟ್ಟಿಲ್ಲ ಅನ್ನದ ನಾನ. ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ಸಲಗಿಯಿಂದ ನಮ್ಮ ಓಣಿಗೆ ಬರವಲ್ಲಿ. ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ಸಲಗಿಯಿಂದ ನಮ್ಮ ಓಣಿಗೆ ಬರವಲ್ಲಿ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ್ಯಾಂಗೋ ಆಕೈತಿ ಮನದಾಗ.
ಹೌದ? ಯಾಕ?
ಹೋಗು ನಡಿ ಕಬ್ಬಿನ ಪಡದಾಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ್ಯಾಂಗೋ ಆಕೈತಿ ಮನದಾಗ.
ಹೌದ?
ಹೋಗು ನಡಿ ಕಬ್ಬಿನ ಪಡದಾಗ.
ಮಾವ ನಿನಗೆ ಯಾರಚದಾಗ ಬಿಡಬೇಡ ನಿನ್ನ ಗಾಡಿ, ಮಾವ ನಿನಗೆ ಯಾರಚದಾಗ ಬಿಡಬೇಡ ನಿನ್ನ ಗಾಡಿ. ಹೆಂಗೆಂಗಾರ ಆಗ್ತೈತಿ ಮನದಾಗ. ಮಾಮ ಬರ್ತೀನ?
ಹಾ ನಡಿ, ಎಲ್ಲೈತಿ ಅಲ್ಲೇ?
ಎಲ್ಲ ಕಬ್ಬಿನ ಪಡನ ಹಳೇದಾಗೈತಿ.
ಹಾ ಗುಡ್ದಾಗ ಹೋಗೋಣ.
ಏ ಕುಡ್ದ ಬ್ಯಾಡ, ಕಲ್ಲಿರ್ತ ಬರೇ ದೋಸ್ತ.
ಕಲ್ಲದವ. ಹಾ
ಸೀದಾ ಹಳ್ಳದ ದಂಡಿಗೆ ಹೋಗೋಣಂತೆ.
ಹಳ್ಳ ದಂಡಿಗೆ ಬ್ಯಾಡ, ಹೊಳದಂಡಿಗೆ ಹೋಗೋಣ.
ಬ್ಯಾಡ, ತಂಡಿ ಬಾಳ ಹತ್ತತ್ತಲ್ಲೇ.
ಏ ಮೆತ್ತಗ ಮಣ್ಣ, ಹೊಳೆದಂಡಿ ಮಣ್ಣು ನೋಡಿ ಹೋಗ.
ಬ್ಯಾಡ, ಅಂತ ಮಣ್ಣ ಅಲ್ಲ, ಅಂತ ಮಣ್ಣ ಬಾಳ ನೋಡಿನ ದೋಸ್ತ, ಅಲ್ಲಿ ಬೇಡ, ಸೀದಾ ಹಳ್ಳದ ದಂಡಿಗೆ ಹೋಗೋಣ.
ಹಾ
ನನ್ನ ಮಾತು ಕೇಳು.
ಹಳ್ಳ ದಂಡ ಕಾಡಿರ್ತಾವ,
ನಡಿತೈತಿ ನಡಿತೈತಿ, ಚುಚ್ಚಿದ್ರ ಪರವಾಗಿಲ್ಲ, ಅಲ್ಲೇ ಹೋಗೋಣ.
ಕಾಡಿರ್ತಾವ ಅಲ್ಲಿ, ಚೂಸ್ತಾವ ನಿನಗ. ಪರವಾಗಿಲ್ಲ ನಡಿ ಹಂಗಾರ. ಹಾ
ಹೋಗೋಣ ನೋಡಿ ಹಳ್ಳದ ದಂಡ್ಯಾಗ, ಹೋಗೋಣ ನೋಡಿ ಕಬ್ಬಿನ ಹೊಲದಾಗ.
ಏ ಹುಡುಗಿ, ಹತ್ತೈತಿ ತಂಡಿ ಬಿತ್ತ ನಿನ್ನ ಗುಂಡಿ, ಕೈಯಾಗ ಕೊಡಬಾರ ಉಂಡಿ, ಕಣ್ಣಲ್ಲ ಅಣತೈತೆ ಗಿಂಡಿ.
ಏಣ
ಹತ್ತೈತೆ ತಂಡಿ ಬಿತ್ತ ನಿನ್ನ ಗುಂಡಿ, ಕೈಯಾಗ ಕೊಡಬಾರ ಉಂಡಿ, ಕಣ್ಣಲ್ಲ ಅಣತೈತೆ ಗಿಂಡಿ.
ಕಬರಗೆಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಕಬರಗಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಕಬರಗಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಬೆಂಕಿ ಬೆಂಕಿ ಬಿಕ್ಕಿ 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 ಎಳಬ್ಯಾಡ, ಊರ ಮಂದಿ ಉಗುಳತಾರ, ಹುಳಿ ಅಕ್ಕಿ ಹಾಕೋ ತನಕ ಎಲ್ಲಿ ಜೋಕುಮಾರ.
ಹೂವಿನ ಪರಕಾರ, ಗುಲಾಬಿ ಜಂಪರ, ಹಾಕಿ ಮುತ್ತಿನ ಹಾರ, ಅಗಶ್ಯಾಗ ನೀ ಬಂದ್ರ ಎಲ್ಲಾರ್ದ ಹೋತ ನಿನ್ನ ಮ್ಯಾಲ ನದರ, ನೋಡಿದವರ ಬಾಯಾಗ ನೀರ, ಏನ ನಿನ್ನ ಹೂವಿನ ಪರಕಾರ, ಗುಲಾಬಿ ಜಂಪರ.
ಮಾಮ, ಈ ಗುಪ್ಪಿ ಮಮ್ಮು.
ಔ. ಓ ಹೇಳ.
ಏನ ವಟ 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 ಒಡಗುಡ್ಸಕತ್ತಿಲ್ಲ ಏನ?
ಹೋಗಿ ಏನ್ ಬೆಳ್ತಾನ ಏನ್ ಹೋಗಿತ್ತೆ ಹೋಗಿ ಅದಕ್ಕೆ ನಾ ಸೈನ.
ಅಲ್ಲ, ನಾ ಎಲ್ಲ ಹೋಗಿ ಕ್ರೀಡಿನ ದೋಸ್ತ, ಅಲ್ಲಿ ಮಾಲಕ್ ಬಾಣಕತ್ತಾನ ಸುಮ್ಮಾಗೇನ ಅಷ್ಟೇ.
ಹಾ, ಏ ನೋಡೇ ಬಿಡ,
ಇಲ್ಲ ಒಂದ್ ಕೈ ನೋಡ್ತಿದ್ದೆ ಅದಿರ್ಲಿ. ಏನೋ ಒಡಗುಡ್ಸಕತ್ತಿಲ್ಲ, ಏನದು?
ಅವ್ರನ್ನ ಸೈಡ್ ಸರ್ಸುನು.
ಅದನ್ನ ಆಕ್ರ ಮೇಲೆ ಸೈಡ್ ಸರ್ಸೋದು ಈಗ ಹೇಳ ಮೊದಲು.
ಏನು ಚಿಂತಿಲ್ಲ ಬಿಡ ಚಾಂದಿನಿ, ನಿನ್ನ ಗುಂಗನ ಹಿಡ್ದೈತ್ ನನಗ.
ಅಂದ್ರೆ ಏನ್ ದೋಸ್ತ, ಒಟ್ ನನ್ನ ಗುಂಗ ಹಿಡಿದು ನಿನಗ ದಂಗ ಬಡ್ದೈತಿ ಅನ್ನಬಾರ್ದ?
ಕೇಳ್ತೇನ ಚಾಂದಿನಿ, ನಿನ್ನ ಗುಂಗನ್ಯಾಗ ನನ್ನ ಗಾಡಿ ಹತ್ಲ ಹತ್ಲಾಗರ ಹೊಂಟತಿ, ಗೇರ್ ತಣ್ಣಿನ ತಾಣ ಬೀಳಕತ್ತಿವು.
ಹಾ. ಹ್ಮ್. ಹಾ ದೋಸ್ತ, ಇದಕ್ಕೆ ಹೆಂಗ ಗೀರ ತಾನ ಬೀಳ್ತಾವು?
ಹ್ಮ್, ಅಷ್ಟು ಪವರ್ಫುಲ್ ಐತಿ ನನ್ನ ಗಾಡಿಯಾಗಿನ ಹಾರ್ನ. ಹಾರ್ನ ಅಷ್ಟು ಪವರ್ಫುಲ್ ಐತೆ.
ಹಾ.
ಹಾರ್ನ ಗಚ್ಚಂಗ್ ಹಿಡಿದು ಹಿಚ್ಕಿನಿ ಅಂದ್ರ ಹಾರ್ನ ಹಾರ್ನ ಏ ಹಾರ್ನ ಹಾರ್ನ ಗಚ್ಚಂಗ್ ಹಿಡಿದ್ನಿ ಅಂದ್ರ ಗೇರ್ ತಾನಿನ್ ತಾನ ಬೀಳ್ತಾವ.
ಏ ಯಾಕ ಕೈ ಮುಂದೆ ಬರ್ಲಿಲ್ಲ? ಕೈ ಕಿತ್ ಕೈಯಾಗ ಕೊಡ್ತೀನಿ, ಮುಂದೆ ಬರ್ಲಿ. ಹಾ, ಅಟ್ಟ ಸೊನ್ನೆ. ಹ್ಮ್.
ಗೇರ್ ಹಾಕೋ ಅವಶ್ಯಕತೆನ ಇಲ್ಲ. ಏ ತೆಗಿತೇವನ ಮೊಳಕೈ ಬಾಯಾಗ ಕೊಡ್ಲವ.
ದೋಸ್ತ, ಅಲ್ಲ ಅದು ಹೆಂಗೋ? ಅಲ್ಲ ಮಂದಿ ಹೇಳ್ತಾರಪ್ಪ, ಒಂದನೇ ಗೀರು ಎರಡನೇ ಗೀರು ಹಾಕುದಿಲ್ಲ ಅಂತ, ಒಮ್ಮಾಗ ಟಾಪ್ ಗೀರು ಹಾಕ್ತಾರಂತ. ಅಲ್ಲ ನೀ ನೋಡಿದ್ರ ಬರೀ ಹಾರ್ನ ಒತ್ತಿದ್ರ ಸಾಕಂತ ಗೇರ್ ತಾನೇ ಬೀಳ್ತಾವ. ಹಂಗಂದ್ರ ಮಾಮ ನನ್ಗೂ ಕಾರ್ ಗಡಿ ಹೊಲ್ಯಕ್ ಕಲಸ್ ಮಮ್ಮ.
ಏ ನೀವು ಅಂದ್ರೆ ನಾ ರೆಡಿನದನ.
ಮಮ್ಮ ನಾ ರೆಡಿಯಾಗಿ ಬಾಳ ಹೊತ್ತತ್ತು ಮಮ್ಮ.
ಹಂಗಾದ್ರ ತಡ ಯಾಕ, ಒಂದ್ ಒಗದ ಬಿಡು ಹೋಗನು.
ಚಾಲು ಮಾಡ ಮಾಮ.
ನಾಟಕ ಮಾಡುವ ಪೋರಿ, ಕುಣಿತಳ ದೋಸ್ತ ಬಾರಿ, ಎಬೆಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋಗ್ಯಾವ ಹವಾರಿ. ಹಿಂಗಿದು ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ.
ಎಲ್ಲ ಮಕ್ಕೊಂಡ ಕೊಟ್ಟವ ಯಾವ ಹೊರಗೆ ಹೋತಾವ.
ಹುಡುಗಿ ನಾವು ಮಾಡೋಣ ಜಾತ್ರಿ, ಬರಬೇಕ ನೀ ರಾತ್ರಿ.
ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸು ತಾಳ ಗಗರಿ, ಹುಡುಗರು ಹೋಗ್ಯಾವ ಹವಾರಿ. ಜುಗುನೂರು ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಈರಪ್ಪನ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಪಾರಿ ಪಾರಿ. ಎದ್ದ ಕಾಣುವಾಗ ಮೀಟಿಂಗ ಮೇಕಪ್ ಮಾಡಿಕೊಂಡ ಕಾಣಿತೀಯ ನೈಸ.
ನೀವು ನಾಟಕ
ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜಿನ ಮ್ಯಾಲ ಗುಡಗ ಹೊಡೆದಂಗ.
ಹಂಗಾರ್ರಿ.
ಹುಡುಗರು ನೋಡಿ ಆಗ್ಯಾವ ಹೌಸ, ನೀ ಕೊಟ್ಟ ನೋಡ ನಿನಗೊಂದ ಚಾನ್ಸ. ದೂರ ಹಳ್ಳ್ಯಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ಲಾ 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 ಲಾ.
ಲೇ ಮಗನ ಗೋಪ್ಯ, ನನ್ನ ಮಗಳ ಕೈ ಹಿಡ್ಕೊಂಡು ಓಡಾಕತ್ತಿ. ಬಿಡ್ಲೇ ಮಗನ, ಕೈ ಬಿಡ.
ನಿನ್ನ ಮಗಳನ್ನೇನು ಓಡಿಸ್ಕೊಂಡು ಹೋಗಾಕ ನಿನ್ನ ಮಗಳೇನು ತ್ರಿಪುರ ಸುಂದರ ಅದಾಳ ಮಗ.
ಏನಾಗೈತಪ್ಪ ಆಕಿಗೆ? ಏನಾಗೈತೆ?
ಮೋತಿ ನೋಡು, ಬರೇ ಹಾಡ್ನಾಗ ಹವಾ ಮಾಡಕತ್ತಳ.
ಏ ನಿನಗತ್ತೆ ಮೂರ್ಖ ಇಲ್ಲೋ.
ಯಪ್ಪ ನೀ ಹಡಪತ್ತದ ನಾಯಿಗೆ ಯಪ್ಪ,
ಏ ಹಡಪತಿ ನಾ ಎಲ್ಲ ಇದು ಹಳಿ ಕಲಾದ ಹಳಿ ಅತ್ತ ಹಳದಾಗ ಓಡತ್ ಮೊದಲ ಹೇಳಿ ನಿನಗ.
ನೀ ಹಳ್ಳ ಸಂಧಿ ಬಾಳ ತಿರ್ಗಾಡಿ
ಏ ಜೋಕ್ಮಾರ ಜೋಕ್ಮಾರ, ನಿನ್ನ ಮೊದಲು ಕಂಪ್ನಿ ಹಲ್ಲನ ಇಲ್ಲ, ಬಾಡಿಗೆ ಹಲ್ಲು ತಗೊಂಡು ಎಟ್ಟು ಕಿಸುತ್ತಿ ಓ ಮಗನ.
ಹಾ ಹಾ
ಯಪ್ಪ.
ಹಲ್ಲು ಕೆಲಸ ಏ ಶೆಟ್ಟಿ, ಹಲ್ಲು ಕೆಲಸ ಮಾಡಂಗಿಲ್ಲ, ಕೆಲಸ ಮಾಡೋದು ಬ್ಯಾರೆ ಇರ್ತದ.
ಕರೆಕ್ಟ್ ಅಂದಿ ನೋಡು, ಬೆಂಕಿನಿ ಅಲ್ಲ
ಏ ಅದನ್ನ ನರ ಕಟ್ ಮಾಡ್ಕೊಂಡ್ ಬಂದಾರು.
ಯಪ್ಪ. ಸುಮಾರು ನಾ ಹೇಳ್ತೇನೆ ದೋಸ್ತ.
ಹಲ್ಲು ಏನಾರು ಕೆಲಸ ಮಾಡ್ತಾನ ಹುಡುಗರ?
ಓಯ್ ಅಪ್ಪ, ಇಲ್ಲಿ ಕೇಳ. ಮೊದಲು ಮ್ಯಾಗಿನವ ಸುದ್ದಿಲ್ಲ ನೀನು, ಒಳಗಿನ ಏನು ಸುದ್ದಿ ಇರ್ತಾವ ನೀನು?
ಏ ಮ್ಯಾಗಿನ ತಗೋ, ಏ ಬಿಚ್ಚ ತೋರ್ಸದ್ ನೋಡಕತ್ತ ಅದ್ರ ಬರ್ತಾ.
ಯಪ್ಪ, ನಿನ್ನಂಗ ನಾವೇನೋ ಬರಗಟ್ಟಿಲ್ಲಪ್ಪ ಬಿಸ್ ತೋರ್ಸಾಕ ಬೇಕಾಗಿಲ್ಲ.
ಏ
ನೀನೆಲ್ಲ ನೋಡ್ಕೋ ಯಪ್ಪ.
ಮುದ್ದಮ್ ತರ್ಸ್ಯಾರ ನಿನ್ನಲ್ಲಿ.
ಎದಕ್ಕೆ?
ಏ ಹುಡುಗಿ ಬೇಕಿದ ಹುಡುಗಿ ಬೇಕಲ್ಲ ಹಾಕ್ತಾರ ನಮ್ ಜಕ್ನೂರ್ ಹುಡುಗರ.
ಹೌದು, ಅವ್ರ ತಂಗಿ ನಾನು ಅದಕ್ಕೆ ಬೇಕಂತಾರ ನನ್ನವ್ರು.
ತಂಗಿ ಅಂದ ಹರ್ಕೊಂಡ್ರು ನೋಡ್ರಿ ಹೆಂಗ್ರೋ ಜಕ್ನೂರ್ ಹುಡುಗರ.
ತಂಗಿ ಅಲ್ಲ ಮತ್ತೇನು ಸೊಸೆ ನಿಮ್ಗೆ ಕಾಕಾವ್ರೆ ಹೊಯ್ಕೊಂತವ್ರ ಅಲ್ಲೇ. ಯಪ್ಪ ನೀ ಹೇಳ, ಬೇಡ ಬೇಡ ಹೋಗೋಣಂತ ಮನೆಗೆ.
ಯವ್ವ ಮಗಳ,
ಓ ಓ ಯಪ್ಪ.
ಇವನು ಕೂಡ ಏನ್ ಮಾಡ್ತಿ?
ಹ್ಮ್.
ನಡಿ ಹೋಗುನು ಮನೆಗೆ ಹೋಗು ನಡಿ.
ಅಲ್ರಿ ಡ್ರೈವರ್, ಅಲ್ರಿ ಶೆಟ್ರ, ಈಗ ಬಂದ್ರನ್ರಿ, ನಮಸ್ಕಾರ ರೀ. ನೋಡ್ರಿ ಡ್ರೈವರ್ ಸಾಹೇಬ್ರ, ನಾನು ಪಾಡಿಗೆ ನಾವು ಹೊಂಟೀನ್ರಿ.
ಹ್ಮ್
ನಿಮ್ಮ ಮಗಳನ್ನ ನಾನು ಕರೆದ ಕಿರಿಂದ, ಏ ಡ್ರೈವರ್ ಮಾಮ ನನಗಟ್ಟು ಡ್ರೈವಿಂಗ್ ಕಲಿಸ್ ಬಾ ಅಂತ ಅದಕ್ಕೆ ನಾ ಬಂದಿ ನೋಡ್ರಿ.
ಹ್ಮ್ ಹ್ಮ್ ಮಾಮ ಅಂದ್ರ ಮಾಮ ಅಂದ್ಳು.
ಕೇಳಿ
ಏ ನಿಮ್ಮ ಅವನ
ಓ ಏನಪ್ಪ?
ಶಿಕ್ಷಕರಿಗೆ ಮಾಮ ಅನ್ಕೋತ ಅಡ್ಡಾಡಕತ್ತಿ.
ಇಲ್ಲಪ್ಪ. ಯಪ್ಪ, ನನ್ನ ಪಾಡಿಗೆ ನಾ ಸುಮ್ಮ ಹೊಂಟಿದ್ನೆ.
ಹಾ
ಇವು ಅದನ್ನಲ್ಲ, ಇವು ಅದನ್ನಲ್ಲ,
ನಾಟಕ
ಏನ್ ಮಾಡಿದ
ನನ್ನ ಕೈ ಹಿಡ್ದು ಜಗ್ಗಾಡಿ ಏನೇ ನಿನ್ನ ಮಾಡಾಕತ್ತಿದ್ನಿ ಅಪ್ಪ ಮುಂದ.
ನಾಟಕ ನೋಡ್ರಿ.
ಇವ ನನ್ಕೆ ಬರಗಟ್ ನಮ್ಮಪ್ಪ.
ಲೇ ಲೇ ಮಗನ ಗೋಪ್ಯ, ನನ್ನ ಮಗಳ ಕೈ ಹಿಡ್ಕೊಂಡ್ ಮತ್ ಏನೇನೋ ಮಾಡ, ಮತ್ತೇನ ಮಾಡಿದ್ವ ಮುಂದ?
ಯಪ್ಪ ಮುಂದೆ ಏನ್ ಮಾಡೋದು ಗೊತ್ತು ನೀವು? ಇದು ನೋಡಿಲ್ಲ ಮಾಡಿದ ಯಾಕಂತ ನಾ ಕೇಳ್ತೀನಿ. ಬರ್ತೀನಿ ಹತ್ತಿ ಹೊಲಕ್ಕಂತ ಯಪ್ಪ. ಕೈ ಹಿಡಿದು ಜಗ್ಗಾಡಿ ನನ್ನ ರೇಪ್ ಮಾಡಕ್ ಬಂದ ನೀವ.
ಏ ಬಾಲೆ ಗೋಪ್ಯ, ಬಾಯ್ಲೆ ಮಗನ ಬಾ.
ಸಮಾಧಾನ, ಕಂಟ್ರೋಲ್ ಕಂಟ್ರೋಲ್.
ದಾಪಸ್ಕೊಂಡ್ ಸತ್ಯ ಸಮಾಧಾನ.
ಮಗನ ಅವ ಸರ್ನ ಹೊಕ್ಕವ ಬಾ ಮಗನ.
ಕಂಟ್ರೋಲ್ ಕಂಟ್ರೋಲ್ ಮತ್ತೆ ಜಾಸ್ತಿ ಮಾಡ್ತಾನ.
ಮೊದಲ ನನಗ BP sugar ಕೂಡಿ ಐತಿ.
ಹೌದು.
ಅಂತಂದ್ರಾಗ ನನ್ನ ಮಗಳು ಕೈ ಹಿಡ್ಕೊಂಡು ಎತ್ತರ ಮಾಡ್ತೀಯ ಮಗನ, ಬಾ.
ಯಪ್ಪ, ಅಲ್ಲ, ನೀ ಗಂಡಸರ ಹೌದು ಏನಲ್ಲೋ?
ನಿಮ್ಮ ಅವ್ವನ ಕೇಳಿ ಬಾ.
ಅಲ್ಲೋ ಏ ನೀನ್ ಅವನು ಅಲ್ಲ, ನಿನ್ನ ಕಣ್ಣ ಮುಂದೆ ನಿನ್ನ ಮಗಳ ರೇಪ್ ಮಾಡಕತ್ತನಂದ್ರ ನೀ ಸುಮ್ಮನೆ ನಿಂತಿಲ್ಲೋ ನಿನ್ನ ಅವನೇ.
ಏ ಚಾಂದಿನಿ, ನಿಮ್ಮ ಅಪ್ಪ ಇತ್ಲಾಗ ಗಂಡಸು ಅಲ್ಲ, ಆ ಕಡೆ ಹೆಂಗಸು ಅಲ್ಲ, ಎಲ್ಲಾನು ಗುಡ್ದಾಗ ಜೋಗ್ಯಾಗ ಇರ್ತಾರಲ್ಲ.
ಏನ? ಮತ್ತೇನದನ?
ಎಲ್ಲಿ ಕಾಣ್ ಎಲ್ಲಿ ಕಾಣೆ ಎಲ್ಲವ್ವ ನಿನಗ, ಎಲ್ಲಿ ಕಾಣ್ ಎಲ್ಲಿ ಕಾಣೆ, ಎಲ್ಲಿ ಕಾಣ್ ಎಲ್ಲಿ ಕಾಣೇನು ಎಲ್ಲವ್ವ ನಿನಗ, ಎಲ್ಲಿ ಕಾಣೆ ಎಲ್ಲಿ ಕಾಣೇನು. ನಿಮ್ಮ ಅಪ್ಪ ಹಂಗಿದ್ದಂಗ ಅವ.
ತಡಿ, ನಮ್ಮಪ್ಪ ಆಯ್ತು ನಿಂದ.
ಏ ಗೋಪ್ಯ
ನಾ ಇಲ್ಲಿ ಬೆಳ್ಕೊಳಂಗಿಲ್ಲಪ್ಪ.
ಮಗನ, ಗೌಡ್ರ ಮನಿಗೆ ಬಾ.
ಹಾ.
ನಿನ್ನ ನಮ್ಮ ಗೌಡ್ರಿಗೆ ಹೇಳಿ ನಿನ್ನ ಡ್ರೈವರ್ ಕೆಲಸದಿಂದ ಬಿಡಿಸಲಿಲ್ಲ ಮಗನ, ನನ್ನ ಹೆಸರು ಶೆಟ್ಟಿ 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 ಅಲ್ಲಲೇ ಮಗಳ.
ಯಪ್ಪ.
ನಡಿಯನ.
ಕಾಲ್ ಸಿದಡೆ ಅಲ್ಲ.
ಈ ಮಗ ಇನ್ನೊಮ್ಮೆ ನಿನ್ನ ಕಣ್ಣು ಎತ್ತಿದಂಗ ಮಾಡ್ತ ನಡಿ ಮನಿಗೆ.
ಯಪ್ಪ, ಮೊದಲು ಕಾಲು ಸಿದಡೆ ಮತ್ತೆ ಮುರ್ಕೊಂಡಿ.
ಬಾಳ ಕಿಸಿ ಬ್ಯಾಡ, ಬಡ್ಡ್ಯಾಗ ಹರಿದಿತ್ತ.
ನೋಡ.
ಇವು ಏನು ಬರಗೆಟ್ಟಲ್ಲ ಇವು, ಎರಡು ಆಟ ಬರಗೆಟ್ಟವಲ್ಲ ಇವು. ಇವು ನಾ ಅಂದ್ರೆ ನನಗೆ ಬರಗೆಟ್ಟವಪ್ಪ ಇವು. ಯಪ್ಪ, ಬಾ ಹೋಗೋಣ ಮನೆಗೆ.
ಚಲ ಚಲ.
ಚಲ್ ಜಾಯಿಂಗೆ.
ಚಲ ಚಲ.
ಯಪ್ಪ, ಶೆಟ್ಟಿ ಸಿಟ್ಟು ಎಟ್ಟೈತಿ ಅನ್ನೋದು.